ನಮಸ್ಕಾರ, welcome to Soujanya creations. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಫೈನ್ ಆಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ಈ ವಿಡಿಯೋನಲ್ಲಿ ನಾನು ನಿಮಗೆ ಬಟ್ಟೆಗಳನ್ನ ತೋರಿಸ್ತಾನೆ. ಈ ಎಲ್ಲ ಬಟ್ಟೆನೂ Meesho ಆರ್ಡರ್ ಮಾಡಿರೋದು. ಸೊ ಇವತ್ತು ತೋರಿಸ್ತಾ ಇರೋಂಥ ಬಟ್ಟೆಗಳು ಅನಾರ್ಕಲಿಗಳು. ಸೊ ನನಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ, ಹಾಗೆ ಹೋಪ್ ನಿಮಗೂ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಸೊ ಟೈಮ್ ವೇಸ್ಟ್ ಮಾಡಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಆದರೆ ಅದಕ್ಕೆ ನಾನು ಮುಂಚೆ ಒಂದು ಚಿಕ್ಕದಾಗಿರೋ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ Soujanya creations ಯೂಟ್ಯೂಬ್ ಚಾನಲ್ಗೆ, ಹಾಗೆ ಶೇರ್ ಮಾಡಿ ಈ ಒಂದು ವಿಡಿಯೋನ, ಹಾಗೆ ಕಮೆಂಟ್ ಮಾಡಿ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ. ಸೊ ನಿಮ್ಮ ಒಂದು ಕಮೆಂಟ್ಗಾಗಿ ಕಾಯ್ತಾ ಇರ್ತೀನಿ, ಹಾಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಒಂದು ಎಲ್ಲ ಕಮೆಂಟ್ಸ್ಗೂ ನಾನು ರಿಪ್ಲೈ ಕೊಡ್ತೀನಿ ಅಂತ ಹೇಳ್ತಾ ಟೈಮ್ ವೇಸ್ಟ್ ಮಾಡದೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಸೊ ಫಸ್ಟ್ ಬಟ್ಟೆ ಬಂದ್ಬಿಟ್ಟು ನಾನು ಹಾಕೊಂಡಿರೋಂಥ ಬಟ್ಟೆ. ಸೊ ಇದು ನನ್ನ ಬಟ್ಟೆ. ಸೊ ಇದ್ರ ಓವರ್ ಆಲ್ ಲುಕ್ ಈ ಥರ ಇದೆ ಅಂತ ಅನ್ಕೊಳ್ಳೋಕೆ ಹೋಗ್ಬೇಡಿ. ಸೊ ಇದನ್ನ ಈ ಥರ ಕೂಡ ಹಾಕೋಬೋದು, ಈ ಥರ ಕೂಡ ಹಾಕೋಬೋದು. ಸೊ ಈಗ ಟ್ರೆಂಡಿಂಗ್ ಫ್ಯಾಷನ್ ಈ ಥರ ಇದಲ್ಲ, ಸೊ ಈ ಕೈಯಿಂದ ಹಾಕೊಂಡಿದ್ದೀನಿ. ಸೊ ನೋಡಿ, ಇಲ್ಲಿ ನಿಮಗೆ ಈ ಥರ ಎಲ್ಲ ಡಿಸೈನ್ ಕಾಣುತ್ತೆ. ಇಲ್ಲಿ ಬಂದ್ಬಿಟ್ಟು ಇಲ್ಯಾಸ್ಟಿಕ್ ಇದೆ ಇಲ್ಲಿ ಹೊಟ್ಟೆ ಕಡೆ, ಹಾಗೆ ಇಲ್ಲೂ ಕೂಡ ಇಲ್ಯಾಸ್ಟಿಕ್ಕೇ ಇದೆ ನಿಮಗೆ. ಸೊ ತಳಗಡೆ ಎಲ್ಲ ಒಂಥರ ಸ್ಮೂತ್ ಬಟ್ಟೆ ಇದೆ. ಇದು ಬಂದ್ಬಿಟ್ಟು ಇದು ಒಳಗಡೆ ಲೈನಿಂಗ್ ಇಲ್ಲ, ಇದೇ ಒಂಥರ ಲೈನಿಂಗ್ ಬಟ್ಟೆ ಅಂತ ನಾನು ಅನ್ಬೋದು. ಸಿಕ್ಕಾಪಟ್ಟೆ ತೆಕ್ಕಾಗಿದೆ ಬಟ್ಟೆ. ಮತ್ತು ಇದರ ಸ್ಲೀವ್ಸ್ ಕೂಡ ಇಷ್ಟು ಚ ಇಲ್ಲೂ ಕೂಡ ನಿಮಗೆ ಇಲಾಸ್ಟಿಕ್ ಸಿಕ್ಕಿದೆ, ಇಲ್ಲೂ ಕೂಡ ಮತ್ತು ಇಲ್ಲೂ ಕೂಡ ನಿಮಗೆ ಇಲಾಸ್ಟಿಕ್ ಸಿಗತ್ತೆ. ಹಾಗೆ ಇಲ್ಲಿ ಇಲ್ಲೂ ಕೂಡ ನಿಮಗೆ ಅದೇ ಥರ ಫ್ಯಾಷನ್ ಸಿಗತ್ತೆ. ಸೊ ನೋಡಿ, ಈ ಥರ ಇದೆ. ಮತ್ತು ಬ್ಯಾಕ್ ಸೈಡ್ ಕೂಡ ಅದೇ ಥರ ಡಿಸೈನ್ ಇದೆ ನಿಮಗೆ. ಸೊ ನೋಡಿ, ಹಾಗೆ ಇಲ್ಲಿ ಕಟ್ಟೋದಕ್ಕೂ ಕೂಡ ನಿಮಗೆ ಈ ಥರ ಥ್ರೆಡ್ ಸಿಗತ್ತೆ. ಸೊ ನಿಮ್ಗೆ ಲೂಸ್ ಆದರೆ ಹಾಕೊಳ್ಳಿ, ನನಗೆ ಲೂಸ್ ಆಗಿದೆ, ಸೊ ಈ ಕಾರಣ ಹಾಕೊತಾ ಇದ್ದೀನಿ. ತುಂಬ ಲೆಂದಿ ಆಗಿದೆ ಈ ಬಟ್ಟೆ ಮಾತ್ರ, ನಂಗೆ ಬಟ್ಟೆ ಇಷ್ಟ ಆಯಿತು. ಪ್ಯೂರ್ ರೆಡ್ ಕಲರ್ ಅಂತಲೇ ಅನ್ಬೋದು. ತುಂಬ ಡಾರ್ಕ್ ಕಲರ್ ಆಗಿದೆ. I like it. ಹಾಗೆ thumbs up ten of to ten. ಇದರ ಫಿನಿಶಿಂಗ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ಇದಕ್ಕೆ ನಾನು ಥಮ್ಸ್ ಅಪ್ ಹಾಗೆ ಟೆನ್ ಆಫ್ ಟು ಟೆನ್ನ ಕೊಡ್ತೀನಿ. ಸೊ ಈ ಒಂದು ಬಟ್ಟೆಯ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಹಾಗೆ ಬೇಕಿದ್ರೆ ಪರ್ಚೇಸ್ ಮಾಡ್ಬೋದು. ಇದರ ಒಂದು ರೇಟ್ ಸಿಕ್ಕಾಪಟ್ಟೆ ಕಮ್ಮಿ ಇದೆ. ಹಾಗೆ what will I say to that, ಇದು the best quality wise ಏನಾದರೂ ನೋಡಿದ್ವಿ ಅಂದರೆ, ಸೊ ಇದರ ರೇಟ್ ಇದರ ರೇಟ್ ಮಾತ್ರ ಸಿಕ್ಕಾಪಟ್ಟೆ ಕಮ್ಮಿ, two hundred eighty eighty three rupees two hundred eighty three rupees. So two hundred eighty three rupees ಅಂದರೆ ಯಾರು ಬೇಕಾದ್ರೂ ತೊಗೋಬೋದು, ಕಮ್ಮಿ ಬೆಲೆನೇ ಇದೆ. ಸೊ I I think ನೀವೆಲ್ಲರೂ ಇಷ್ಟ ಆಗಿದೆ ಅಂತ. ನನಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಟೈಮ್ ವೇಸ್ಟ್ ಮಾಡದೆ ನೆಕ್ಸ್ಟ್ ಬಟ್ಟೆಗೂ ಹೋಗ್ಬಿಡ್ತೀನಿ. ಸೊ ನೆಕ್ಸ್ಟ್ ಬಟ್ಟೆ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಒಂಥರ ಬ್ಲ್ಯಾಕ್ ಚುಕ್ಕಿ ಚುಕ್ಕಿ ಥರ ಇರುವಂಥ ಒಂದು ಬಟ್ಟೆ. ಸೊ ನೋಡ್ಬಿಡ್ತೀನಿ ಯಾವ ಥರ ಇದೆ ಅಂತ ಈ ಬಟ್ಟೆ. ಇದು ಒಂಥರ ವೈಟ್ ಕಲರ್ದಿದೆ, ಹಾಗೆ ಬ್ಲ್ಯಾಕ್ ಕಲರ್ ಚುಕ್ಕೆ ಚುಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿ ಹೈಲೈಟೆಡ್ ಥರ ಕಾಣ್ತಾ ಇದೆ ಈಗ. ಓಕೆ, ಇದಕ್ಕೆ ಎಲ್ಲ ಕಾಲರ್ ಎಲ್ಲ ಇದೆ, ನೋಡ್ಬೋದು ನೀವು. ಕಾಲರ್ ಎಷ್ಟು ಚೆನ್ನಾಗಿ ಫ್ಯಾನ್ಸಿಯಾಗಿ ಕಾಣ್ತಾ ಇದೆ. ಹಾಗೆ ಇಲ್ಲಿ ನಿಮಗೆ ಬಂದ್ಬಿಟ್ಟು ಅಂಬ್ರೆಲಾ ಫ್ರಾಕ್ ಒನ್ ಸ್ಲೀವ್ ಸಿಗ್ತಾ ಇದೆ. ಕೆಲವೊಂದು ಅಂಬ್ರೆಲಾ ಫ್ರಾಕ್ನಲ್ಲಿ ಡಬಲ್ ಸ್ಲೀವ್ ಸಿಗ್ತವೆ. ಇದು ಬಂದ್ಬಿಟ್ಟು ಸಿಂಗಲ್ ಸ್ಲೀವ್ಸ್ ಇದೆ.
ಹಾಂ, ಇದು ಬಂದ್ಬಿಟ್ಟು ಸಿಂಗಲ್ ಸ್ಲೀವ್ ಇದೆ. ಸೊ ಇಲ್ಲೂ ಕೂಡ ಅದೇ ಥರದ್ದು ಸಿಂಗಲ್ ಬಟರ್ಫ್ಲೈ ಸ್ಲೀವ್ ಇದೆ. ಸೊ ನೋಡಿ, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣ್ತಾ ಇದೆ ತಲೆಗಿನ ತನಕ. ಇಲ್ಲಿ ಬಂದ್ಬಿಟ್ಟು ಒಂಥರ ಫ್ಯಾನ್ಸಿ ಬಟನ್ ಥರ ಕೊಟ್ಟಿದ್ದಾರೆ. ಅದಕ್ಕಿಂತ ತನಕ ಸೇಮ್ ಡಿಸೈನು, ಬರೀ ಕಾಲರು ಹಾಗೆ ಈ ಥರ ಫ್ಯಾನ್ಸಿ ಸ್ಲೀವ್ಸ್ ಅಷ್ಟೇ ಇದರಲ್ಲಿರುವಂಥ ಮೇನ್ ಡಿಸೈನ್ ಅಂತ ಹೇಳ್ಬೋದು. ಸೊ ಇದರ ಬ್ಯಾಕ್ ಲುಕ್ ಯಾವ ಥರ ಇದೆ ಅಂತ ಕೂಡ ನೋಡ್ಬಿಡಿ. ಸೊ ಇದರ ಬ್ಯಾಕ್ ಲುಕ್ ಈ ಥರ ಇದೆ ನೋಡ್ಬೋದು. ಹಾಗೆ ಇನ್ನೊಂದು ಪಾಯಿಂಟ್ ಏನಂದರೆ, ಇಲ್ಲಿ ತಲೆಗಡೆ ನಿಮಗೆ ಈ ಥರ ಮಡ್ಚಿದ್ದು ಈ ಥರ ಕಾಣುತ್ತೆ ನೋಡಿ. ಸೊ ಈ ಥರ ಬಿಟ್ಟರೆ ಈ ಥರ ಎಲ್ಲ ಬ್ಲಾಕ್ಸ್ ಥರ ಕಾಣುತ್ತೆ, ನಿಮಗೆ ಕಾಣತ್ತೆ ಅಂತ ಅನ್ಕೊತಾ ಇದ್ದೀನಿ. ಸೊ ಈ ಥರ ಬ್ಲಾಕ್ಸ್ ಫ್ರಂಟ್ ಸೈಡ್ ಕೂಡ ಅದೇ ಥರ ಬ್ಲಾಕ್ಸ್ ಕಾಣ್ತಾ ಇದೆ. ಮತ್ತು ಇದು ಬಂದ್ಬಿಟ್ಟು ಒಂಥರ ಫ್ಯಾನ್ಸಿ ಲುಕ್ ಕೊಡುತ್ತೆ, ಅಂದರೆ ಪಾರ್ಟಿ ವೇರ್, ಪಕ್ಕ ಪಾರ್ಟಿ ವೇರ್ ಇದು. ಎಲ್ಲಿ ಬೇಕಾದ್ರೂ ಟ್ರಾವೆಲ್ ಮಾಡುವಾಗ ಕೂಡ ಇದನ್ನ ಹಾಕೋಬೋದು. ಸೊ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ ಒಂದು ಬಟ್ಟೆಯ ಲಿಂಕನ್ನು ಹಾಕಿರ್ತೀನಿ. ಸೊ ಬೇಕಿದ್ರೆ ತೊಗೋಬೋದು. ನನಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹೋಪ್ ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸೊ ಇದು ಸೊ ಇದು ಕೂಡ ತುಂಬ ಚೆನ್ನಾಗಿದೆ. ಇದರ ಒಂದು ರೇಟ್ ಬಂದ್ಬಿಟ್ಟು six hundred and twenty six rupees. So ಇದರಲ್ಲಿ ಡಬಲ್ ಕಲರ್ ಆಪ್ಷನ್ ಸಿಗುತ್ತೆ, ವೈಟ್ ಅಂತಾನೆ ಇಲ್ಲ, ಆದರೆ ಎಲ್ಲದರಲ್ಲೂ ನಿಮಗೆ ಅದು ಬ್ಲ್ಯಾಕ್ ಕಲರ್ದು ಡಾಟ್ ಸಿಗುತ್ತೆ. So thumbs up, ten of ten ಯಾರು ಬೇಕಾದ್ರೂ ತೊಗೋಬೋದು. ಸೊ ಟೈಮ್ ವೇಸ್ಟ್ ಮಾಡಿದ್ರೆ ನೆಕ್ಸ್ಟಿಗೆ ಹೋಗ್ಬಿಡ್ತೀನಿ. ಇದು ಬಂದ್ಬಿಟ್ಟು ಲೈಕ್ ಫ್ಲಾರಲ್ ಫ್ರಾಕ್ ಅಂತಾನೆ ಅನ್ಬೋದು. ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಲೈಕ್ ಫ್ಲವರಿಶ್ ಅಂತಾನೆ ಅನ್ಬೋದು. ಸೊ ನನಗಿಷ್ಟ ಆಗ್ಬಿಟ್ಟು ನಮ್ಮ ಮಮ್ಮಿಗೆ ನಾನು ಹೇಳ್ಬಿಟ್ಟು ಇದನ್ನ ಕಷ್ಟಪಟ್ಟು ಆರ್ಡರ್ ಮಾಡ್ಕೊತಾ ಇದ್ದೀನಿ. ಆದರೂ ಗೊತ್ತಿಲ್ಲ, ಇದು ಸ್ವಲ್ಪ ಲೆಂದಿಯಾಗಿ ಆರ್ಡರ್ ಮಾಡಿದ್ದಾರೆ, ಅಂದರೆ ಸ್ವಲ್ಪ ದೊಡ್ಡದಾಗಿ ಆಗ್ತಾ ಇದೆ ಇದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಇದು dupatta. I am just impressed by this only. So ಇದು ಬಂದ್ಬಿಟ್ಟು ಒಂಥರ ಗೋಲ್ಡನ್ ಕಲರ್ ಲೇಸ್ ಇದೆ, ಹಾಗೆ ಹಿಂದ್ಗಡೆ ನಿಮಗೆ ಫೇಡೆಡ್ ಇದೆ. ಓಕೆ, ಸೊ ನನಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ, ತುಂಬ ಬ್ರೈಟ್ ಆಗಿದೆ. ಹಾಗೆ ಇದು ಅದು ತಿಕ್ ಬಟ್ಟೆ, ಅದೇ ಥರ ಒಂದು ಕ್ವಾಲಿಟಿ ಇದೆ ಇದು. ನನಗೆ ಗೊತ್ತಿಲ್ಲ ಇದಕ್ಕೆ ಯಾವ ಬಟ್ಟೆ ಅಂತ ಅಂತ. ಸೊ ನೋಡಿ ಈ ಥರ ಇದೆ. ಸೊ ಹಿಂದ್ಗಡೆ ಟೈಮ್ ಕೊಡ್ತಾರೆ. ಇದು ಬಂದ್ಬಿಟ್ಟು ಹಿಂದಿನ ಪಾರ್ಟು, ಇದು ಫ್ರಂಟ್ ಪಾರ್ಟು ನೋಡಿ. ಸೊ ಇದು ಬಂದ್ಬಿಟ್ಟು ಫ್ರಂಟ್ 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 ಪಾರ್ಟಿಗೆ ಈ ಥರ ನಿಮಗೆ ಡಿಸೈನ್ ಕೊಟ್ಟಿದ್ದಾರೆ ನೆಕ್ ಕಡೆ. ಸೊ ಸ್ವಲ್ಪ ಸಣ್ಣಗಿರೋ ಅಂತಲೇ ಇದೆ ನಿಮಗೆ ನೆಕ್ ಬಂದ್ಬಿಟ್ಟು. ನೋಡಿ ತಲೆಗಡೆ ಎಲ್ಲ ಫ್ಲೋರಲ್ ಇದೆ, ಚೆನ್ನಾಗಿ ಫ್ಲೋರಲ್ ಪಾರ್ಟೀಸ್ಗೆ ಹಾಕೊಂಡು ಹೋದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಹಾಗೆ ಇದು ಬಂದ್ಬಿಟ್ಟು ತ್ರೀ ಬೈ ಫೋರ್ ಸ್ಲೀವ್ ಇದೆ, ಎರಡು ಸೈಡ್ ಅದೇ ಥರ. ಹಿಂದ್ಗಡೆ ಇದು ಅದೇ ಥರ ಡಿಸೈನ್ ಇದೆ. ಸೊ ಇದು ಬಂದ್ಬಿಟ್ಟು ಸ್ವಲ್ಪ ಕಲರ್ಫುಲ್ ಆಗಿದೆ, ಹೋಳಿಗಳಲ್ಲಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ. So I like it a lot. So finishing ಮಾತ್ರ ಇದಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ಕ್ವಾಲಿಟಿ ವೈಸ್ ಅಂತ ಹೇಳೋದಾದರೆ the best ಅಂತಾನೆ ಹೇಳ್ಬೋದು. ಸೊ ಇದಕ್ಕೆ ಬಂದ್ಬಿಟ್ಟು ಬರೀ ಟೂ ಪಾರ್ಟ್ಸ್ ಅಷ್ಟೇ ಸಿಗುತ್ತೆ. ಒಂದು ಬಂದ್ಬಿಟ್ಟು ಈ ದುಪ್ಪಟ್ಟ, ಹಾಗೆ ಇದು ಬಂದ್ಬಿಟ್ಟು ಅನಾರ್ಕಲಿ. ಸೊ ಇಲ್ಲಿ ನಿಮಗೆ ಕಟ್ಟೋದಕ್ಕೆ ಏನಾದರೂ ಸಿಗುತ್ತಾ? ಇಲ್ಲ, ಇಲ್ಲಿ ಮಾತ್ರ ನಿಮಗೆ ನೆಕ್ ಸೈಡ್ ಕಟ್ಟೋದಕ್ಕೆ ಸಿಗುತ್ತೆ. ಸೊ ಇದಿದ್ರ ಓವರ್ ಆಲ್ ಲುಕ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ ಮಾತ್ರ. ಸೊ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಟ್ಯಾಗ್ ಮಾಡ್ತೀನಿ. Ten of ten thumbs up. So ಇದರ ರೇಟ್ ಮಾತ್ರ ಸಿಕ್ಕಾಪಟ್ಟೆ ಕಮ್ಮಿನೇ ಇದೆ. ಓಕೆ, ಸೊ ಇದರ ರೇಟ್ ಮಾತ್ರ two hundred and thirty four rupees. ಇದರಲ್ಲಿ ಕಲರ್ ಆಪ್ಷನ್ ಇಲ್ಲ, ಯಾಕಂದರೆ it's first of all colourful and ಇದರಲ್ಲಿ ಕಲರ್ ಮತ್ತು ಡಿಫ್ರೆಂಟ್ ಯಾವ್ದು ಸಿಗತ್ತಾಗುತ್ತೆ, ಯಾಕಂದರೆ ಫುಲ್ ಎಲ್ಲ ಕಲರ್ಸ್ ಇದೆ ಇದರಲ್ಲಿ. ಸೊ ನಂಗೆ ಮಾತ್ರ ಇಷ್ಟ ಆಯಿತು. ಸೊ ಅನಿಸಿನಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಟ್ಯಾಗ್ ಮಾಡ್ತೀನಿ ಅಂತ. ಸೊ ಇದು ಬಂದ್ಬಿಟ್ಟು ನೆಕ್ಸ್ಟ್, ಇದು ಬಂದ್ಬಿಟ್ಟು ಒಂಥರ ಪಿಂಕ್ ಬಟ್ಟೆ, ಲೈಟ್ ಪಿಂಕ್ ಆಗ್ಬೋದು. ಸೊ ನೋಡಿ, ಇದು ಬಂದ್ಬಿಟ್ಟು ಒಂಥರ ಸ್ಮೂತ್ ಆಗಿರುವಂಥ ನೆಟ್ ಅಂತಾನೆ ಅನ್ಬೋದು. ಯಾಕಪ್ಪ ಅಂದರೆ I don't know ಇದಕ್ಕೆ ಏನಂತೀವಿ ಅಂತ. ಇದು ಬಂದ್ಬಿಟ್ಟು ನೆಟ್ ಅಲ್ಲ, ಸ್ಮೂತ್ ಆಗಿದೆ. I don't know what it is. ಈ ಥರ ಹಿಡಿದ್ರೆ ಜಾರ್ ಹೋಗೋ ಥರ ಇದೆ. ನನಗೆ ಇಷ್ಟ ಆಯಿತು, ಶೈನಿ ಆಗ್ತಾ ಇದೆ. ಸೊ ಇಲ್ಲಿ ನಿಮಗೆ ಈ ಥರ ಥ್ರೆಡ್ ವರ್ಕ್ ನಡೆದಿದೆ. ಇಲ್ಲಿ ಬಾಟಮ್ನಲ್ಲಿ ವೈಟ್ ಕಲರ್ದು ಈ ಥರ ಲೇಸ್ ಹಾಕಿದ್ದಾರೆ. ಸೊ ಇದು ಬಂದ್ಬಿಟ್ಟು ಪ್ಲೇನ್ ಇದೆ ಫುಲ್ಲು. ಹಾಗೆ ಅನಾರ್ಕಲಿ ಕೂಡ ಅದೇ ಥರ ಪ್ಲೇನ್ ಇದೆ. ಸೊ ಅನಾರ್ಕಲಿಯನ್ನು ಕೂಡ ನೋಡ್ಬಿಡಿ. ಸೊ ಓಕೆ, ಉಲ್ಟಾ ಹಿಡ್ದಿದ್ದೀನಿ ನೋಡಿ. ಸೊ ಇದು ಬಂದ್ಬಿಟ್ಟು ನಿಮ್ಮ ಒಂದು ಫ್ರಂಟ್ ಸೈಡ್ ಅನಾರ್ಕಲಿ. ಇದು ಬಂದ್ಬಿಟ್ಟು ಎಷ್ಟು ಚೆನ್ನಾಗಿದೆ ಅಂದರೆ ವಾವ್, ಇದನ್ನ ಹಿಡಿದ್ರೆ ಒಂಥರ ಜಾರ್ ಹೋಗೋ ಥರ ಅನಿಸ್ತಾ ಇದೆ. ಶೈನಿ ಇದೆ, ಹಾಗೆ ತುಂಬ ಸ್ಮೂತ್ ಆಗಿದೆ. ಸೊ ಇದು ಬಂದ್ಬಿಟ್ಟು ಫುಲ್ ಸ್ಲೀವ್ ಇದೆ, ಫುಲ್ ಸ್ಲೀವು. ಮತ್ತು ಬ್ಯಾಕ್ ಸೈಡ್ಗೆ ನಿಮಗೆ ಇದು ಏನು ಜಿಪ್ ಅಂತ ಏನು ಕೊಟ್ಟಿಲ್ಲ, ಅದೇ ಥರ ಹಾಕೊಳ್ಳೋದು. ಸೊ ಇಲ್ಲಿ ನಿಮಗೆ ಕಟ್ಟೋದಕ್ಕೂ ಕೂಡ ಕೊಟ್ಟಿಲ್ಲ. ಓಕೆ, ಸೊ ನೀವು ಯಾವ್ದು ಬೇಕೋ ನಿಮ್ಮ ಸೈಜ್ನ ಆರ್ಡರ್ ಮಾಡ್ಕೊಳ್ಳಿ. ಸೊ ಈ ಥರ ಇದೆ ನೋಡಿ, ಫುಲ್ ಪ್ಲೇನ್ ಇದೆ, ತುಂಬ ಚೆನ್ನಾಗಿದೆ. Back side front side plain, ಹಾಗೆ ಕ್ಲಾಸ್ ಆಗಿದೆ. ಎಲ್ಲಿ ಬೇಕಾದ್ರೂ ಹಾಕೊಂಡು ಹೋಗ್ಬೋದು, ಪಾರ್ಟಿ ವೇರ್ ಕೂಡ ಇದು. ಸೊ ಇಷ್ಟ ಆಯಿತು. ಸೊ ನಿಮಗೂ ಇಷ್ಟ ಆಗಿದೆ ಅಂತ ಹೋಪ್ ಮಾಡ್ತೀನಿ. ಸೊ ಇಲ್ಲಿಗೆ ನಮ್ಮ ಒಂದು review ಎಂಡ್ ಆಗ್ತಾ ಇದೆ. ಸೊ ಇದರ ರೇಟ್ ಇದರ ರೇಟ್ ಮಾತ್ರ ಸಿಕ್ಕಾಪಟ್ಟೆ ಕಮ್ಮಿ ಇದೆ. ಸೊ ಇದರ ಲಿಂಕ್ ಮಾತ್ರ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇದರ ಒಂದು ರೇಟ್ ಬಂದ್ಬಿಟ್ಟು five hundred fifty four rupees. So five hundred fifty four ರುಪೀಸ್ನಲ್ಲಿ ಸಿಗ್ತಾ ಇದೆ. ಓಕೆ, ಸೊ ಈ ಕಾರಣ ಯಾರು ಬೇಕಾದ್ರೂ ತೊಗೋಬೋದು. ಸೊ ಹೋಪ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಸೊ ಈ review ಇಷ್ಟ ಆದರೆ ಒಂದು ಚಿಕ್ಕದಾಗಿರೋ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ Soujanya creations ಯೂಟ್ಯೂಬ್ ಚಾನಲ್ಗೆ, ಹಾಗೆ ಶೇರ್ ಮಾಡಿ ಈ ಒಂದು ವಿಡಿಯೋನ ನಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆ, ಹಾಗೆ ಕಮೆಂಟ್ ಮಾಡಿ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ. ಸೊ ನಿಮ್ಮ ಒಂದು ಕಮೆಂಟ್ಗಾಗಿ ಕಾಯ್ತಾ ಇರ್ತೀನಿ. ಹಾಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಎಲ್ಲ ಎಲ್ಲ ಒಂದು ಕಮೆಂಟ್ಗೂ ರಿಪ್ಲೈ ಕೊಡ್ತೀನಿ ಅಂತ ಹೇಳ್ತೀನಿ. ವಿಡಿಯೋನ ಎಂಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋನಲ್ಲಿ ನಿಮಗೆ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ bye. Let's meet on next video.